ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ.
ಎಲ್ಲಾರ್ಗೂ ನಮಸ್ಕಾರ. ಸೊ ನಿಮ್ಮ ಪ್ರಶ್ನೆಗಳನ್ನ ತಗೊಂಡ್ ಬಂದಿದ್ದೀನಿ, ಉತ್ತರ ಕೇಳಿ ಉತ್ತರ ಪಡ್ಕೊಳ್ಳೋಣ. ನಮಸ್ಕಾರ ಸರ್. ಸರ್, ಈ ವಾರ ಗೋಲ್ಡ್ ವಾರ. ಗೋಲ್ಡ್ ಏರಿದೆ, ರೋಲರ್ ಕೋಸ್ಟರ್ ರೈಡೆ ಸರ್, ಪಟ್ಟ ಏರಿದೆ.
ಏರಿದೆ, ಇಳ್ದಿಲ್ವಲ್ಲ?
ಇಳಿದಿದೆ. ನಾನು ನಂಬರ್ ಹೇಳ್ತೀನಿ ನೋಡಿ. ಹೋದ ಶನಿವಾರ ಒಂದು ಗ್ರಾಮ್ ಗೋಲ್ಡ್ಗೆ ನೈನ್ ತೌಸಂಡ್ ಒನ್ ಸೆವೆಂಟಿ ಇತ್ತು. ಈ ಶನಿವಾರ ಒಂದು ಗ್ರಾಮ್ ಗೋಲ್ಡ್ಗೆ ನೈನ್ ತೌಸಂಡ್ ಒನ್ ಸಿಕ್ಸ್ಟಿ. ಹೋದ ವಾರ ಇದ್ದಂತ ರೇಟ್ಗೆ ತಿರ್ಗಾ ಬಂದಿದೆ. ಆದ್ರೆ ಈ ಒಂದು ವಾರ ಗ್ಯಾಪ್ ಅಲ್ಲಿ ಬಂಗಾರ ಇನ್ನೂರ ಹತ್ತು ರೂಪಾಯಿ ಏರಿದೆ.
ಎಷ್ಟು ಹೋಯ್ತು?
ನೈನ್ ತೌಸಂಡ್ ತ್ರೀ ಏಯ್ಟಿವರೆಗೂ ಹೋಗಿತ್ತು ಅದು ಬುಧವಾರ.
ತ್ರೀ ಏಯ್ಟಿ.
ತ್ರೀ ಏಯ್ಟಿ ಹೋಗಿತ್ತು, ತಿರ್ಗಾ ಒನ್ ಸಿಕ್ಸ್ಟಿಗೆ ಬಂದ್ಬಿಡ್ತು.
ಸರಿ, ಏನು ದೊಡ್ಡಗಾಗು?
ಇನ್ನೂರ ಹತ್ತು ರೂಪಾಯಿ ಏರಿತ್ತು.
ಏನು ದೊಡ್ಡ ಡಿಫ್ರೆನ್ಸಾ? ಇರಿ ಬಾಸ್, ಈಗ ನಾಲ್ಕು ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ ಏರಿದ್ರೆ ನೀವು ಚಿಂತೆ ಮಾಡಬೇಕು, ಐದು ಪರ್ಸೆಂಟು.
ಹ್ಮ್.
ಹತ್ತು ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ ಏರಿದ್ರೆ ಎರಡು ಪರ್ಸೆಂಟ್ ಕೂಡ ಇಲ್ಲ. ಡೆಫಿನೆಟ್ ಆಗಿ ಸ್ಟಾಕ್ ಅಲ್ವಾ, ಎರಡು ಪರ್ಸೆಂಟ್ ಮೇಲೆ ಏರಿ ಇಳಿಯುತ್ತೆ. ಆ ಥರ ಎರಡು ಪರ್ಸೆಂಟ್ ಏರಿ ಇಳಿದಿದೆ. ನಿನ್ನ ಫಿಕ್ಸೇಷನ್ ಏನು ಅಂತಂದರೆ, ನೀನು ನಾಲ್ಕು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಚಿನ್ನದಲ್ಲೇ ಇದೆಯಾ. ಮೂರು ಸಾವಿರದಲ್ಲಿ ಈಗ ಒಂದು ಇನ್ನೂರು ರೂಪಾಯಿ ಬಿತ್ತು ಅಂತ ಇಟ್ಕೋ, ಎಂಟು ಪರ್ಸೆಂಟ್ ಬಿತ್ತು. ಇವತ್ತು ಹತ್ತು ಸಾವಿರ ರೂಪಾಯಿ, ಪ್ರಾಕ್ಟಿಕಲಿ ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರದಲ್ಲಿ ಇನ್ನೂರು ರೂಪಾಯಿ ಅಂತಂದರೆ ಎರಡು ಪರ್ಸೆಂಟ್ ಅಷ್ಟೇ ಬೀಳೋದು. ಎರಡು ಪರ್ಸೆಂಟ್ ಏರಿದೆ, ಎರಡು ಪರ್ಸೆಂಟ್ ಇಳಿದಿದೆ, ಅಲ್ಲೇ ಇದೆ. ಏನಿವಾಗ?
ಇನ್ನೂರು ರೂಪಾಯಿ ಅಂತ ಅನ್ನೋದು ನನ್ನ ಎರಡು ದಿನದ ಟಿಫನ್ ಕಾಫಿ ರೇಂಜ್ ಸರ್.
ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಇನ್ನೂರು ರೂಪಾಯಿ ಅಂತ ಅನ್ನೋದು ಬೆಲೆ ಏರಿದೆ. Psychologically you have not adjust the new price.
ಅದು ಸತ್ಯನೇ ಸರ್, ಅದನ್ನ ನಾನು ಒಪ್ಕೋತೀನಿ.
ಮೂರು ಸಾವಿರ ರೂಪಾಯಿದಲ್ಲಿ ಇನ್ನೂರು ರೂಪಾಯಿ ಅಂತಂದರೆ ಎಂಟು ಪರ್ಸೆಂಟು. ಈಗ ಹತ್ತು ಸಾವಿರದಲ್ಲಿ ಇನ್ನೂರು ರೂಪಾಯಿ ಅಂತಂದರೆ ಎರಡು ಪರ್ಸೆಂಟು, ಎರಡು ಪರ್ಸೆಂಟು. ಈಗ ಅದು ಹನ್ನೆರಡು ಸಾವಿರಕ್ಕೆ ಹೋಗ್ಬಿಡ್ತು ಅಂತಂದರೆ ಡೈಲಿ ಇನ್ನೂರು ರೂಪಾಯಿ ಏರಿ ಇಳಿಯುತ್ತೆ. ಈಗ ನೀನು ಹೋಗಿ ಪಾಕಿಸ್ತಾನಲ್ಲಿ ನೋಡಿದೆ ಅಂತ ಇಟ್ಕೋ, ಮೇ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಏರಿ ಇಳಿಯುತ್ತೆ. ಆಗ ನೀವು ಇದನ್ನು ವಾಲಟಾಲಿಟಿ ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಈ ಇನ್ನೂರು ಮುನ್ನೂರು ಅಂತ ಅನ್ನೋದು ನೀವು ನಾರ್ಮಲ್ ಆಗಿ ಬದಲಾಗ್ಬಿಡುತ್ತೆ.
ಹೌದು, normal.
It's because gold rate ಏರ್ತಾನೆ ಇರೋದ್ರಿಂದ.
ಹೌದೌದು.
Okay.
It can also come to nine thousand, it can also come to eight thousand five hundred. Eight thousand five ಹಂಡ್ರೆಡ್ಗಿಂತ ಕೆಳಗಡೆ ಹೋದರೆ ಚಿಂತೆ ಮಾಡಲ್ಲ.
ಅದು ನೀವೊಂದು ಬೇಸ್ ಇದೆ ಅಂತ ಹೇಳಿದ್ದೀರಾ.
ಆ ಬೇಸ್ ಬಂದಿದೆ ಅಂತ ನಾನು ನಂಬ್ತೀನಿ.
ಆ ಬೇಸ್ ಬಂತು ಅಂತ ನೀವು ನಂಬ್ತೀರಾ ಅಂದ್ರೆ ನಂಗೆ ಅರ್ಥ ಆಗಿಲ್ಲ sir.
As of today doesn't look gold will crack below eight five.
Okay, ಆ ಏಯ್ಟ್ ಫೈವ್ ಬೇಸ್ ಈಗ ಸದ್ಯಕ್ಕೆ ಇರೋದು ಅಂತ ನೀವು ನಂಬ್ತೀರಾ?
ನಾನು ನಂಬ್ತೀನಿ.
ಈಗ ಇರೋಂಥ ಸಿಚುವೇಶನ್ ಅಲ್ಲಿ ಈ ಒಂದು ವಾಲಟಾಲಿಟಿನಲ್ಲಿ ಎರಡು ಪರ್ಸೆಂಟ್ ಅನ್ನೋದನ್ನ ನೀವು ದೊಡ್ಡ ವಾಲಟಾಲಿಟಿ ಅಲ್ಲ ಅಂತ ಹೇಳ್ತಾ ಇದ್ದೀರಾ. ವಿಡಿಯೋ ನೋಡ್ತಾ ಇರುವಂತ ನಮ್ಮಂತ ಜನಗಳಿಗೆ ಒಂದು ಸಾವಿರ ಸಾವಿರದ ಆರ್ನೂರು ರೂಪಾಯಿ ಹದಿನೇಳು ದಿನಕ್ಕೆ ಆದಂತ ಟಿಫನ್ ಕಾಫಿ ರೇಂಜ್ ಅಂತ ನಾನು ಲೆಕ್ಕ ಇಟ್ಕೋತೀನಿ.
ಆಗ ನೀವು ಬಿಟ್ಕಾಯಿನ್ ಥರ ತಗೊಳ್ಳೋದನ್ನು ನಿಲ್ಲಿಸ್ಬಿಡಿ ಅಂತ ಹೇಳ್ತೀನಿ.
ಅರಿನಾ அந்த அவாயினா அந்த அவரோட அந்த ஆர்பிஜி கோட் படி எந்த ஆங்கியாரிக்கு அவாயி ஐது அந்த அவாய்ட் ಅಪ್ಪ ಅವೈಕಿ ಕೋಲ್ಡ ಅದಾಯಿ ಒವಾ ಅಂದ ಅವಕ್ ಕೊಡಿಕೆ ಅವಡಿ ಕೊಡಿತೆ ಅವ ಚುಪ್ಪಿಕೋ ಅವಾಡಿ ಕೋ ಪೊಡಿಕೆ ಅವಡಿ ಪುಸ್ನ ಅವಕೈಕಿಕೋ ಅವಡಿ ಡು ಬೈಟ್ ಕೊಡಿ.
I am trying to tell you, ಒಂದು ಕಮಾಡಿಟಿನೋ ಒಂದು ಶೇರ್ ಪ್ರೈಸು ನಿಮಗೋಸ್ಕರ ಅಡ್ಜಸ್ಟ್ ಮಾಡಲ್ಲ. ಆ್ಯಂಡ್ ನಾನು I don't want To sound arrogant. ಅದರಿಂದಾನೇ ಇದು ನಡೆಯುತ್ತೆ ಅಂತಾನೆ ನಾನ್ನೂರು ಗ್ರಾಮ್ ತಗೊಂಡು ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಈಗ ಈವನ್ ಟುಡೇ ನೀನು ಗ್ರಾಮ್ ಸವರನ್ ಅಂತ ನೋಡ್ದಂಗೆ ಗೋಲ್ಡ್ ಬೀಸಲ್ಲಿ ತಗೋತಾನೆ ಹೋದರೆ you will accumulate. ಅದಕ್ಕೆ ಈಗ ತಂಗಮೇಲ್, because I know the owner. ಅವರು ಫ್ರಾಡ್ ಅಲ್ಲ, ಓನರ್ ಗೊತ್ತು. ಬೇರೆ ಕಂಪ್ನಿಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಬೇರೆ ಕಂಪ್ನಿಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಅವರು ಈಗ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ತಗೋ ಅಂತ ಇದ್ದಾರಲ್ಲ, ಹೋಗಿ ತಗೊಳತ್ತಾನೆ.
ಡಿಜಿ ವರ್ಲ್ಡ್, ಹೌದು.
ಯಾವಾಗ ಬೇಕಾದ್ರೂ ತಲೆಗೆ ಬಟ್ಟೆ ಹಾಕಿ ಹೊರತಿಂದ ತಗೋಬೋದು. ನೂರು ರೂಪಾಯಿ ಇನ್ನೂರು ರೂಪಾಯಿ ಅಂತ ಹಾಕ್ಕೊಂಡು ಹೋಗಿ. Why are you worried about? ಇವತ್ತು ನಿನ್ನ ಹತ್ರ ಇನ್ನೂರು ರೂಪಾಯಿ ಇದೆಯಾ? ಇನ್ನೂರು ರೂಪಾಯಿಗೆ ಹಾಕು.
Right sir.
ಅದು ಯಾವತ್ತು ಹತ್ತು ಸಾವಿರ ದಾಟುತ್ತೋ, ಇವತ್ತು ದಾಟುತ್ತಾ, ನಾಳೆ ದಾಟುತ್ತಾ, ಕೆಳಗೆ ದಾಟುತ್ತಾ, ಅದೆಲ್ಲ ಡಸಂಟ್ ಮ್ಯಾಟರ್. ನೀವು ಆಡ್ತೀರಾ, ಎವ್ರಿ ಡೇ ಅದನ್ನು ಹಾಕ್ತಾನೆ ಹೋಗಿ. ಯಾವತ್ತು ಒಂದು ಗ್ರಾಮ್ ಆಗುತ್ತೋ ಅದನ್ನು ಬದಲಾಯಿಸ್ಕೊಳ್ಳಿ.
ತಿಂಗಳು ಎತ್ತುತ್ತಾನೆ ಇರಿ.
ಹೌದು, ಅಷ್ಟೇ.
ಓಕೆ ಸರ್, ಈಗ ನೀವು ಈ eight thousand five hundred gold ಬಂದು ರೀಚ್ ಮಾಡುತ್ತೆ ಅಂತ ಹೇಳಿದ್ರಿ, ಆದ್ರೆ ಅದನ್ನು ದಾಟಿ ಈಗ ಎಲ್ಲಿಗೋ ಬಂದ್ಬಿಟ್ಟಿದೀವಿ.
ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಮೇಲೇನೆ ಹೋಗಿದೆ.
What is your new number on gold? ಹೊಸದಾದ ಒಂದು ನಂಬರ್ ಹೇಳಿ. ಇಲ್ಲಿ ಇಷ್ಟಕ್ಕೆ ಹೋಗೋದಕ್ಕೆ ಸಾಧ್ಯತೆ, ಈ ವರ್ಷದಲ್ಲೇ ಇದು ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಹೋಗೋದಕ್ಕೆ ಸಾಧ್ಯತೆ ಇದೆ. ಅದೇ ಅದು ಯಾವಾಗ್ಲೂ ಮುಗ್ದೋಯ್ತು.
ಅಲ್ಲಿಂದ ಏರುತ್ತೆ. ಯಾಕೆ ಅಂದರೆ there is no ಎರಡೇ ಎರಡೇ ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್ ಏರಿದ್ರೇನೆ ಗೋಲ್ಡ್ ಕಡಿಮೆ ಆಗುವುದು. ಇವತ್ತು ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತಾ ಅಂತ ನೋಡಬೇಕು. At some stage interest rate has to come from four point two five to four point five ಇಂದ two point five to two point seven ಫೈವ್ವರೆಗೂ ಇಳಿಬೇಕು. ಅಮೇರಿಕಾದಲ್ಲಿ ಎರಡು ಪರ್ಸೆಂಟ್ ಇಂಟ್ರೆಸ್ಟ್ ರೇಟು ಇಳಿಬೇಕು. That will happen next eighteen months. ಅದು ಹೋಯ್ತಂದ್ರೆ ಗೋಲ್ಡ್ will go substantially, ಇಲ್ವಾ? ಇನ್ನೊಂದು ವಿಷಯ, ಅಮೇರಿಕಾದಲ್ಲಿ ಬೆಲೆಗಳು ಏರೋದಕ್ಕೆ ಶುರುವಾಗಿದೆ. ಹಂಗಿದ್ರೂ ಕೂಡ ಗೋಲ್ಡ್ ಏರುತ್ತೆ. ಸೊ ಎರಡೂ ಗೋಲ್ಡ್ ಏರೋದಕ್ಕೇನೆ ಎನಿ ಮ್ಯಾಕ್ರೋ ಎಕನಾಮಿಕ್ ಸಿಚುವೇಶನ್ ಈಗ ಗೋಲ್ಡ್ಗೆ ಫೇವರಬಲ್ ಆಗಿ ಇದೆ.
ಓಕೆ ಸರ್, ಈಗ ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ಅನ್ನುವಂತ ಒಂದು ರೇಂಜ್ ಅಲ್ಲಿ ಇದೆ sir. So eighteen months from now ಹನ್ನೊಂದು ಸಾವಿರ ರೂಪಾಯಿ ಹೋಗೋದಕ್ಕೆ ಸಾಧ್ಯತೆಗಳಿದೆ.
ಡೆಫಿನೆಟ್ ಆಗಿ eighteen months from now ten thousand five hundred to eleven thousand plus taxes ಹೋಗೋದಕ್ಕೆ ಸಾಧ್ಯತೆಗಳಿದೆ.
ಹೊಸ ಸ್ಟಾಂಪು, ಹೊಸ ರೇಟು.
ಏಯ್ಟೀನ್ ಮಂತ್ಸ್ ಆದಮೇಲೆ.
ಏಯ್ಟೀನ್ ಮಂತ್ಸ್ ಆಗ್ಲೇ ಈ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಅನ್ನೋದು ಏಯ್ಟೀನ್ ಮಂತ್ಸ್ ಅಂತಾನೆ ಆಗ್ಲೂ ನೀವು ಹೇಳಿದ್ರಿ, ಅದು ಆರು ತಿಂಗಳಲ್ಲೇ ನಡೆದೋಯ್ತು.
This might it make time. ಯಾಕೆ ಅಂತಂದರೆ ಅಮೇರಿಕಾದಲ್ಲಿ ಯಾವಾಗ ರೇಟ್ ಕಟ್ ಬರುತ್ತೆ, ಜೆರೋಮ್ ಪವೆಲ್ ಮಾಡ್ದೇ ಇದ್ರು ಅಂತಂದರೆ ಈ tight range can continue up to next May.
ಓಕೆ.
ಟ್ರಂಪ್ ಬಿಡ್ತಾರ ಸರ್? ಟ್ರಂಪ್ ಏನು ಮಾಡೋಕ್ಕಾಗತ್ತೆ?
ಅವರು ಪುಷ್ ಮಾಡ್ತಲೇ ಇದ್ದಾರಲ್ಲ.
ಪುಷ್ ಮಾಡ್ತಾನೆ ಇದ್ರೆ
ಬಿಲ್ಡಿಂಗ್ ಅನ್ನ ಬೇಕಾದ್ರೆ ಕಟ್ಕೊಳ್ಳಿ, ಹಾಗೆ ಆ ರೇಟ್ನು ಕಡಿಮೆ ಮಾಡ್ಬಿಡಿ.
ಹಾಗೆಲ್ಲ ಇಲ್ಲ ಸರ್. ಈಗ ನಾಳೆ ಉನ್ಹೇನು ಭಯ ಪಡ್ತಾ ಇದ್ದಾನೆ ಅಂದರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಇಂಟ್ರೆಸ್ಟ್ ರೇಟು ಏರ್ಬಿಡ್ ಇನ್ಫ್ಲೇಷನ್ ಏರ್ತು ಅಂದರೆ ಅವ್ನು ಹೇಗೆ ಕಡಿಮೆ ಮಾಡೋದಕ್ಕಾಗತ್ತೆ ಅಂತ. So it's all depends on ಟ್ಯಾರಿಫ್ದು impacts ಯಾವಾಗ ಪಬ್ಲಿಕ್ ಮಾರ್ಕೆಟಲ್ಲಿ ಬರುತ್ತೆ ಅಂತ. ಅದು ಗೊತ್ತಾಗೋವರೆಗೂ ಗೋಲ್ಡ್ದು ಡೈರೆಕ್ಷನ್ಸ್ನ ಹೇಳೋದು ತುಂಬಾ ಕಷ್ಟ.
ಯಾಕೆಂತಂದ್ರೆ ಈಗ ರೀಸೆಂಟ್ ಟೈಮ್ಸ್ ಅಲ್ಲಿ ನೋಡುವಾಗ ಟ್ರಂಪು
ಜೆರೋಮ್ ಪೋಲ್ ಜೊತೆ ಜಗಳ ಮಾಡೋದು ಬೇಡ, ವಯಸ್ಸಾಗಿ ಇದ್ಬಿಡೋಣ ಅಂತ ಇಳ್ಬಿಟ್ಟಿದ್ದಾರೋ ಸರ್. ಮುಂದಿನ ಮೇವರೆಗೂ ಏನೂ ನಡೆಯಲ್ಲ, ಜೂನ್ ಆದಮೇಲೆ.
Okay sir, fine.
So real action ಅನ್ನೋದು ಜೂನ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲೇ ಬರೋದು, if there is no crisis and things go like this.
Okay, ಹೊಸ ನಂಬರ್ ಲೆವೆನ್ ತೌಸಂಡ್ ಬ್ರೇಕ್ ಮಾಡೋಕ್ಕೆ ಸಾಧ್ಯತೆಗಳಿದೆ.
ತುಂಬ ಪ್ರಕಾಶಮಾನವಾಗಿದೆ.
ನೆಕ್ಸ್ಟ್ ಏಯ್ಟೀನ್ ಮಂತ್ಸ್ ಅಂತ ನೀವು ಹೇಳ್ತಾ ಇದ್ದೀರಾ. ನೀವು ಮುಂಚೆ ಹೇಳಿದ ತರಾನೇ ನೋಡುವಾಗ ಆರು ತಿಂಗಳಲ್ಲಿ ಬರ್ಲಿ ಅಂತ ನಾವು ಬೇಡ್ಕೋತೀವಿ ಸರ್.
ಹಾಗೆಲ್ಲ ಹೇಳೋಕ್ಕಾಗಲ್ಲ.
ನಮ್ಮ ಫೀಲ್ಡಿಂದ ನಾವು ಹೇಳ್ತಾ ಇದ್ದೀವಿ.
ಅದನ್ನೇ ಹೇಳ್ತಾ ಇದ್ದೀನಿ. ಈ ಮಾರ್ಕೆಟಲ್ಲಿ hope, fear, Greed ಇದನ್ನೆಲ್ಲ ಬಿಟ್ಬಿಡಿ ಅಂತೀನಿ.
Don't time. Okay sir.
You start hoping, ಆಮೇಲೆ ಅದು ಹೋಗಿಲ್ಲ ಅಂತಂದರೆ ಭಯ. ಅದು ಹೊರ್ಟೋಯ್ತು ಅಂತಂದರೆ, ಈಗ ಏಯ್ಟ್ ಫೈವ್ ಹೇಳಿದೆ, ಹೊರ್ಟೋಯ್ತು ಅಂದರೆ ನೆಕ್ಸ್ಟ್ ನಂಬರ್ಗೆ ಈಗ ಆಸೆ ಬರ್ತಾ ಇದೆ ನೋಡಿ. So market has to take its own course.
Okay sir, fine sir. ಕೆಲವು ವಿಷಯಗಳ ಬಗ್ಗೆ ನೀವು ಹೇಳುವಾಗ ಚಿನ್ನದ ಒಡವೆ ತಗೊಳ್ಳಿ ಅಂತ ಹೇಳಿದ್ರಿ. ಅಂದ್ರೆ ಚಿನ್ನನ ಒಡವೆ ತನ ತಗೊಳ್ಳಿ ಅಂತ ನೀವು ಹೇಳಿದ್ರಿ, ಗೋಲ್ಡ್ ಬೀಸ ತಗೊಳ್ಳಿ ಅಂತಾನು ಹೇಳ್ತೀರಾ. ಇದು ಅರ್ಥನೇ ಮಾಡ್ಕೊಳಕ್ ಆಗ್ತಿಲ್ವಲ್ಲ ಸರ್?
ಚಿನ್ನನ ಒಡವೆ ಥರ ತಗೊಳ್ಳಿ ಅಂತ ಯಾಕೆ ಹೇಳ್ದೆ ಅಂದರೆ, ನಿಮಗೆ ಅವಸರವಾಗಿ ಬೇಕು ಅಂತ ಅಂದಾಗ ಪ್ಲೆಡ್ಜ್ ಮಾಡೋದಕ್ಕೆ. ಗೋಲ್ಡ್ ಬೀಸಲ್ಲಿ ಪ್ಲೆಡ್ಜ್ ಮಾಡೋದಕ್ಕೆ ಆಗೋದಿಲ್ಲ, ಮಾರ್ಬಿಟ್ಟು ತಗೋಬೇಕಾಗುತ್ತೆ. ಇಷ್ಟೇ ಡಿಫ್ರೆನ್ಸು.
ನಿಮ್ಮ ಈಗ ಗೋಲ್ಡ್ ಬೀಸ್ ಇದ್ರೆ ನೀವು ಗೋಲ್ಡ್ ಬೀಸ್ನ ಮಾರ್ಬಿಟ್ಟು ಆ, ಒಡವೆ ತಗೊಂಡ್ ಬಿಟ್ಕೊಳ್ಳಿ ಅಂತ ನೀವು ಹೇಳ್ತೀರಾ.
ಯಾಕೆ ಅಂತಂದರೆ, ಅಟ್ ಸಮ್ ಟೈಮ್ ನೀವು ಗೋಲ್ಡ್ನ ಮಾರ್ತೀವಿ ಅಂತಂದರೆ ನಿಮ್ಮ ಮನೇಲಿ ಬಿಡಲ್ಲ. ಯಾಕೆ ಅದನ್ನು ಮಾರ್ತೀಯ ಅಂತ ಕೇಳ್ತಾರೆ. ಗೋಲ್ಡ್ ಪೀಸ್ನ ಪ್ಲೆಡ್ಜ್ ಮಾಡೋದಕ್ಕಾಗಲ್ಲ.
ಗೋಲ್ಡ್ ಬೀಸ್ ಅಲ್ವೇ, ನಾನು ಯಾರ ಹತ್ರನೂ ಹೇಳ್ದಂಗೆ ಸೈಲೆಂಟ್ ಆಗಿ ಮಾರ್ಬಿಡ್ತೀನಿ.
ನಿನ್ನ ವೈಫ್ಗೆ ತುಂಬ ಜನ ಹೇಳಿಟ್ಟಿರ್ತಾರೆ.
ಹುಡಕು ಅಂತ ಮುಟ್ಟಕ್ಕಾಗಲ್ಲ.
ಮುಟ್ಟಕ್ಕಾಗಲ್ಲ. ಎರಡನೇದು, ಮೋರ್ ಇಂಪಾರ್ಟೆಂಟ್ಲಿ, ಗೋಲ್ಡ್ ಬೆಲೆ ಭಯಂಕರವಾಗಿ ಏರ್ತು ಅಂತಂದರೆ government will introduce in restrictions. ಈಗ ಆಲ್ರೆಡಿ ಗೋಲ್ಡ್ ಲೋನಲ್ಲೆಲ್ಲ he started to restrict. So ಆ ರಿಸ್ಟ್ರಿಕ್ಷನ್ಸ್ ಬರುವಾಗ ನಿನ್ನ ಗೋಲ್ಡು ಫೋರ್ಫೈ ಆಗದೆ ಇರೋದಕ್ಕೆ, ಗೋಲ್ಡು ಬಂತಂದರೆ ಅದನ್ನು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ, ಆಗ ನಿನ್ನ ಗೋಲ್ಡ್ನ ಪ್ರೊಟೆಕ್ಟ್ ಮಾಡು ಮಾಡ್ಕೊಳ್ಳೋದಕ್ಕೆ ಆರ್ನಮೆಂಟ್ ಆಗಿದ್ದರೆ ಅದು ಬೆಟರ್.
ತುಂಬಾ ಜನ ಕೇಳಿದಂತ ಪ್ರಶ್ನೆಗಳಲ್ಲಿ ಲಕ್ಷ ಹತ್ತು ಲಕ್ಷಕ್ಕೆ ಗೋಲ್ಡ್ ಪೀಸ್ನೇ ತಗೊಂಡ್ಬಿಟ್ಟು ದಿಢೀರ್ ಅಂತ ಸಾರ್ ಬಂದು ಗೋಲ್ಡ್ ಒಡವೆ ಆಗಿದ್ರೆ ಬೆಟರ್ ಅಂತ ಹೇಳ್ತಾ ಇದ್ದಾರಲ್ಲ.
ನನಗೆ ಗೊತ್ತಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿದ್ದನ್ನು ನಾನು ಹೇಳ್ತಾ ಇದ್ದೀನಿ.
ಈಗ ಈ ತರ ನಾನು ಅರ್ಥ ಮಾಡ್ಕೋಬಹುದಾ ಸರ್? ಅಮೌಂಟ್ ನಿಗದಿ ಮಾಡ್ದು ನಾವು ಒಡವೆ ಆಗಿ ಬದಲಾಯಿಸ್ಕೊಳ್ಳೋದು ಬೆಟರ್ ಗೋಲ್ಡ್ ಪೀಸ್ ಅಲ್ಲಿ.
ನನ್ನ ಪ್ರಕಾರ ಅದು ಸೇಫ್ಟಿ. ಎಷ್ಟು ದಿನ ಗೋಲ್ಡ್ ಪೀಸ್ ಬೇಡ ಅಂತ ನಾನು ಹೇಳಿದ್ದೆ.
ಟ್ರಸ್ಟ್ ಇಶ್ಯೂನಲ್ಲಿ ಸೇಫ್.
ಓಕೆ ಸರ್, ನಾನು ನಿಮ್ಮ ಹತ್ರದಿಂದ ಕಲ್ತ್ಕೊಂಡಿದ್ರಲ್ಲಿ ನಾನು ಹೇಳ್ತಾ ಇರೋದು ಕರೆಕ್ಟಾ ಅಂತ ಮಾತ್ರ ಹೇಳಿ ಸರ್. ಒಂದು ಐವತ್ತು ಸಾವಿರ ರೂಪಾಯಿ ಇಲ್ಲ ಅರವತ್ತು ಸಾವಿರ ರೂಪಾಯಿಗೆ ಸ್ವಲ್ಪ ಸ್ವಲ್ಪನೇ ಡೈಲಿ ಒಂದು ಎರಡು ಮೂರು ಅಂತ ಡಿಫ್ರೆಂಟ್ ಕಾಫಿ ರೇಂಜಲ್ಲೇ ತಗೊಂಡು ಅರವತ್ತೆಪ್ಪತ್ತು ಸಾವಿರ ಆದ್ಮೇಲೆ ಯಾಕಂತ ಅದನ್ನ ನೀವು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಿದ್ದೀರಾ. ಈಗ ಈ ಸ್ಟ್ರಾಟಜಿ ಕರೆಕ್ಟ್ ಆಗಿರುತ್ತಾ?
ಇದೇ ಕರೆಕ್ಟು.
ಇದೇನೇ ನೀವು ಹೇಳ್ತಾ ಇರೋ ಪಾಯಿಂಟ್?
ಇದೇ ನನ್ನ ಪ್ರಕಾರ. ಇದು ನಡೆಯುತ್ತಾ ನಡೆಯಲ್ವಾ ಅನ್ನೋದು ಗೊತ್ತಿಲ್ಲ.
ನೀವು ಹೇಳೋದು ಸೇಫರ್ ಬಿಡ್ಡಿಗೆ ಇದನ್ನ ಹೇಳ್ತಾ ಇದ್ದೀರಾ. ಅವ್ರು ಕೇಳಿದಂತ ಪ್ರಶ್ನೆಗೆ ಇದೇನೇ ಉತ್ತರ ಅಂತ ನಾನು ಅರ್ಥ ಮಾಡ್ಕೊಂಡೆ, ಅದನ್ನೇ ನಿಮ್ಮ ಹತ್ರ ಕನ್ಫರ್ಮೇಶನ್ ತಗೋತಾ ಇದ್ದೀನಿ. Okay sir, done.